ಬಹುಭಾಷಾ ನಟಿ, ಹಿರಿಯ ನಟಿಯಾಗಿದ್ದಂತಹ b saroja devi ಅವರು ಇನ್ನಿಲ್ಲ. ನಾಳೆ ಬೆಂಗಳೂರಿನಲ್ಲೇ b saroja devi ಅವರ ಅಂತ್ಯಕ್ರಿಯೆ ನೆರವೇರಿಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನು ಸಾವಿರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಆಗಮಿಸಿ ಅವರ ಅಂತಿಮ ದರ್ಶನ ಪಡೆದುಕೊಳ್ತಾ ಇದ್ದಾರೆ. ರವೀಂದ್ರ ಕಲಾಕ್ಷೇತ್ರದಲ್ಲೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಅಲ್ಲೂ ಕೂಡ ಅಂತಿಮ ದರ್ಶನ ಮಾಡಿಸೋದಕ್ಕೆ ಅಂತ ವ್ಯವಸ್ಥೆ ಮಾಡೋದಕ್ಕೆ ಚಿಂತನೆ ನಡೀತಾ ಇದೆ. ಕೋಡಿಗೆಹಳ್ಳಿ ಜಾಗದ ಬಗ್ಗೆ ತಕರಾರು ಇರುವ ಹಿನ್ನೆಲೆ ಅಂತ್ಯಕ್ರಿಯೆ ಎಲ್ಲಿ ಮಾಡಬೇಕು ಅನ್ನುವಂಥದ್ದು ಈಗ ಕುಟುಂಬಸ್ಥರ ಎದುರು ಬಂದಿರುವಂತಹ ಪ್ರಶ್ನೆ. ಕೋಡಿಗೆಹಳ್ಳಿಯಲ್ಲಿ ಇರುವಂತಹ ಜಾಗ ಏನಿದೆ, ಆ ಜಾಗದ ಬಗ್ಗೆ ತಕರಾರು ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಅಂತ್ಯಕ್ರಿಯೆ ಎಲ್ಲಿ ಮಾಡಬೇಕು ಅಂತ ಕುಟುಂಬಸ್ಥರು ಈಗ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಜಮೀನು ಸಮಸ್ಯೆ ಇದೆ, ಹೀಗಾಗಿ ಅಲ್ಲಿ ಕೋಡಿಗೆಹಳ್ಳಿಯಲ್ಲಿ ಅಂತ್ಯಕ್ರಿಯೆ ಮಾಡಬೇಕಾ ಅಥವಾ ಬೇಡವಾ, ಅಂತ್ಯಕ್ರಿಯೆ ಮಾಡಿದ್ರೆ ಎಲ್ಲಿ ಮಾಡಬೇಕು ಅಂತ ಒಂದೆಡೆ ಕುಟುಂಬಸ್ಥರು ಚರ್ಚೆ ಮಾಡ್ತಾ ಇದ್ರೆ, ಮತ್ತೊಂದೆಡೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ, ಅಂತಿಮ ದರ್ಶನ ಪಡೆದುಕೊಳ್ತಾ ಇದ್ದಾರೆ. ಮತ್ತೊಂದೆಡೆ ಹಿರಿಯ ರಾಜಕಾರಣಿಗಳು, ಘಟಾನುಘಟಿ ನಾಯಕರು ಕೂಡ ಆಗಮಿಸ್ತಾ ಇದ್ದಾರೆ. ಸಿನಿ ಗಣ್ಯರು ಕೂಡ ಆಗಮಿಸಿ ಹಿರಿಯ ನಟಿಯ ಅಂತಿಮ ದರ್ಶನ ಪಡೆದುಕೊಳ್ತಾ ಇದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಆರ್ ಅಶೋಕ್ ಅವರು ಕೂಡ ಆಗಮಿಸಿದ್ರು, ವಿಪಕ್ಷ ನಾಯಕರು. ಅದೇ ರೀತಿಯಾಗಿ ಅವರ ಜೊತೆಯಲ್ಲಿ ಅನೇಕ ನಾಯಕರು ಕೂಡ ಆಗಮಿಸಿದ್ರು. ಇನ್ನು ಪ್ರತಿಯೊಬ್ಬರ ಮಾತಲ್ಲೂ ಹಲವಾರು ಒಂದು ವಿಚಾರಗಳು ಈಗ ಬೆಳಕಿಗೆ ಬರ್ತಾ ಇದೆ. ಸಿನಿಮಾ ರಂಗದಲ್ಲಿ ಅವರು ಸಲ್ಲಿಸಿದಂತಹ ಸೇವೆ, ಅದೇ ರೀತಿಯಲ್ಲಿ ಸಿನಿಮಾ ರಂಗದಲ್ಲಿ ಅವರು ಮಾಡಿದಂತಹ ಸಾಧನೆಗಳು, ಅವರೊಂದಿಗೆ ಇದ್ದಂತಹ ಒಡನಾಟ, ಅದೇ ರೀತಿಯಾಗಿ ಅವರು ತಮ್ಮ ಇಡೀ ಜೀವನದಲ್ಲಿ ಎದುರಿಸಿದಂತಹ ಏಳು ಬೀಳುಗಳು, ಇದರ ನಡುವೆಯೂ ಅವರು ಮಾಡಿದಂತಹ ಅಪಾರ ಸಾಧನೆಗಳು, ಇದೆಲ್ಲವನ್ನೂ ಕೂಡ ಈಗ ಸ್ಮರಿಸಿಕೊಳ್ತಾ ಇದ್ದಾರೆ. ಇನ್ನು ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ಸರಿಸುಮಾರು 5 ಭಾಷೆಗಳಲ್ಲಿ ನಟಿಸಿ ಅವರು ಸೈ ಅನ್ನಿಸ್ಕೊಂಡಿದ್ರು. ಇನ್ನು ಆ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಭಾಷೆಯಲ್ಲಿ ನಟನೆ ಮಾಡಬೇಕು ಅಂತಂದರೆ ಆ ಭಾಷೆ ಕೂಡ ಗೊತ್ತಿರಬೇಕು, ಅಂತಹ ಒಂದು ಕಾಲಮಾನ ಅದು. ಯಾಕಂದರೆ ಈಗಿನ ರೀತಿಯಲ್ಲಿ ಎಲ್ಲವನ್ನ ಬಹಳಷ್ಟು ಸುಲಭವಾಗಿ ಡಬ್ಬಿಂಗ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಇರುವಂತಹ ಒಂದು ಕಾಲಮಾನ ಇದು. ಆದರೆ ಆ ಸಂದರ್ಭದಲ್ಲಿ ಸ್ಕ್ರಿಪ್ಟು ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಸರಿಯಾಗಿ ಅರ್ಥ ಮಾಡಿಕೊಂಡು, ಆ ಭಾಷೆಯನ್ನು ಅರ್ಥ ಮಾಡಿಕೊಂಡು ಕರಗತವಾಗಿಸ್ಕೊಂಡು ನಟನೆ ಮಾಡಬೇಕಾಗಿತ್ತು. ಅಂತಹ ಒಂದು ಸಂದರ್ಭದಲ್ಲಿ 5 ಭಾಷೆಗಳಲ್ಲಿ ನಟನೆ ಮಾಡಿ ಸೈ ಅನ್ನಿಸ್ಕೊಂಡಿದ್ರು, ಸ್ಟಾರ್ ನಟಿಯಾಗಿ ಮಿಂಚಿದ್ರು. ಇದರ ಜೊತೆ ಜೊತೆಗೆ ಅವರು ನಟನೆ ಮಾಡಿದಂತಹ ಚಿತ್ರಗಳಲ್ಲಿ ನಟಿಸಿ ಸೈ ಅನ್ನಿಸ್ಕೊಂಡು ಅಭಿನಯ ಸರಸ್ವತಿ ಅಂತ ಅನ್ನಿಸ್ಕೊಂಡಿದ್ರು.
ಇನ್ನು b saroja devi ಅವರಿಗೆ ಅವರ ಒಂದು ಜೀವನ.